ನಮಸ್ಕಾರ friends, welcome back to meghanas cooking channel. ಇವತ್ತು ಒಣ ದ್ರಾಕ್ಷಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಮಾರ್ಕೆಟಲ್ಲಿ ಸಿಗುವಂತಹ ಹಸಿ ದ್ರಾಕ್ಷಿನ ತೊಗೊಂಡ್ಬಿಟ್ಟು ಹೇಗೆ ಒಣ ದ್ರಾಕ್ಷಿನ ಹಾಗೆ ಕನ್ವರ್ಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ 1 kg ಆಗೋಷ್ಟು ದ್ರಾಕ್ಷಿನ ತೊಗೊಂಡಿದ್ದೀನಿ, ಹಸಿ ದ್ರಾಕ್ಷಿ. ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಒಂದು ಸಾರಿ ಉಪ್ಪಾಕಿ ಮತ್ತೆ ಒಂದು ಸಾರಿ ತೊಳಿರಿ. ತುಂಬಾ ಚೆನ್ನಾಗಿ ನೀಟಾಗಿ ವಾಶ್ ಮಾಡಬೇಕು. ಅದ್ರ ಮೇಲ್ಗಡೆ ಇರೋಂತಹ ವೈಟ್ ಕೋಟಿಂಗ್, ಅಂದರೆ ಏನು ಕೆಮಿಕಲ್ ಎಲ್ಲ ಸ್ಪ್ರೇ ಮಾಡಿರ್ತಾರಲ್ಲ, ಆ ವೈಟ್ ಕೋಟಿಂಗ್ ಫುಲ್ ಹೋಗಬೇಕು. ನೀಟಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ಇವಾಗ ನಾನು ಇದನ್ನು ಸ್ಟೀಮ್ ಮಾಡಬೇಕು. ಹಾಗಾಗಿ ಹೋಲಿರೋ ಪಾತ್ರೆನ ತೊಗೋತಾ ಇದ್ದೀನಿ. ನೀವು ಸ್ಟೀಮರ್ ಇದ್ದರೆ ಸ್ಟೀಮರ್ನು ಕೂಡ ಯೂಸ್ ಮಾಡ್ಬೋದು. ಹೋಲಿರೋ ಪಾತ್ರೆನ ತೊಗೊಂಡ್ಬಿಟ್ಟು ಅದಕ್ಕೆ ತೊಳೆದಿರೋಂಥ ಎಲ್ಲ ದ್ರಾಕ್ಷಿನೂ ಹೀಗೆ ಈವನಾಗಿ ಸ್ಪ್ರೆಡ್ ಮಾಡಿ ನೋಡಿ. ತುಂಬಾ ಈಸಿಯಾಗಿ ಮನೆಯಲ್ಲಿ ನಾವು ಈ ಬೇಸಿಗೆ ಕಾಲದಲ್ಲಿ ಒಣ ದ್ರಾಕ್ಷಿನ ಮಾಡ್ಕೋಬೋದು. ಆಚೆ ಕಡೆ ತಂದು ತಿನ್ನೋದಕ್ಕಿಂತನೂ ಹೀಗೆ ಮನೆಯಲ್ಲೇ ಮಾಡಿದ್ದು, ನಾವೇ ಮಾಡಿದ್ದು ಅಂತ ಖುಷಿನೂ ಇರುತ್ತೆ, ಹಾಗೆ ಕೆಮಿಕಲ್ ಫ್ರೀಯಾಗಿ ಇರುತ್ತೆ, ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಇವಾಗ ನಾನಿಲ್ಲಿ ಒಂದು ಅಗಲವಾದ ಪಾತ್ರೆಗೆ ನೀರನ್ನ ಹಾಕಿಬಿಟ್ಟು ನೀರನ್ನ ಬಿಸಿಗಿಟ್ಟಿದ್ದೀನಿ. ನೀರು ಚೆನ್ನಾಗಿ ಬಿಸಿ ಆದಮೇಲೆ ನಾವೇನು ಹೋಲಿರೋ ಪಾತ್ರೆಗೆ ದ್ರಾಕ್ಷಿ ಹಾಕಿರ್ತೀವಲ್ಲ, ಅದನ್ನು ಇಟ್ಬಿಟ್ಟು ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಡೋಣ. ಒಂದು 3 ನಿಮಿಷ ಬೆಂದರೆ ಸಾಕು, ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. 3 ನಿಮಿಷ ಆಗಿದರೆ ಇಷ್ಟು ಲೈಟಾಗಿ ಸ್ಟೀಮ್ ಆಗಿರುತ್ತೆ. ಈ ರೀತಿ ಸ್ಟೀಮ್ ಆದಮೇಲೆ ಬಿಸಿಲಿಗೆ ಹೀಗೆ ಒಂದೊಂದಾಗಿ ಬಿಡಿಬಿಡಿಯಾಗಿ ಚೆನ್ನಾಗಿ ಒಣಗಾಕಬೇಕು. ಒಂದು 4ರಿಂದ 5 ದಿವಸ ಸ್ಟ್ರಾಂಗ್ ಬಿಸಿಲಿಗೆ ಒಣಗಿಸ್ಬಿಟ್ರೆ ಈ ರೀತಿ ಒಣದ್ರಾಕ್ಷಿ ರೆಡಿಯಾಗುತ್ತೆ. ಈ ರೆಸಿಪಿ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ಒಂದ್ಸರಿ ಟ್ರೈ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ನಮ್ಮ ಚಾನಲ್ನ ಹೀಗೆ ಸದಾ ಸಪೋರ್ಟ್ ಮಾಡ್ತಾಯಿರಿ. Thank you.